Hi friends, welcome to Knowledge 4u Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಬಾಗಲಕೋಟೆಯಲ್ಲಿ ಖಾಲಿ ಇರುವ ಬೆರಳಚ್ಚುಗಾರರು, ಬೆರಳಚ್ಚು ನಕಲುಗಾರರು ಮತ್ತು ಸಿಪಾಯಿ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡ್ತಾ ಇದ್ದಾರೆ. ಯಾರ್ಯಾರು 7ನೇ ತರಗತಿ ಮತ್ತು SSLC complete ಮಾಡಿದ್ದೀರಾ, ಎಲ್ಲರೂ ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ವಿಡಿಯೋನ ಲಾಸ್ಟ್ವರೆಗೂ ನೋಡ್ತಾ ಇರಿ, Notification ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವ ಎಲ್ಲ ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಮತ್ತು all over India job news ನಿಮಗೆ ಸಿಗ್ತಾ ಇರುತ್ತೆ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇದನ್ನು ಹೇಗೆ ಅಪ್ಲೈ ಮಾಡಬೇಕಂದ್ರೆ ಆನ್ಲೈನ್ ಇರುತ್ತೆ, ಆಫ್ಲೈನ್ ಇರಲ್ಲ. ವೆಬ್ಸೈಟ್ ಲಿಂಕ್ ಬಂದು www.districtecourt.gov.in/Bagalakote. ಈ ವೆಬ್ಸೈಟ್ಗೆ ಹೋಗಿ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ಅದಾದಮೇಲೆ ಸ್ಟಾರ್ಟಿಂಗ್ ಡೇಟ್ ಬಂದು 11-1-2019, ಲಾಸ್ಟ್ ಡೇಟ್ ಬಂದು 12-2-2019. ಮತ್ತು ಅಪ್ಲಿಕೇಶನ್ ಫೀಸ್ನ ಪೇ ಮಾಡೋದು ಲಾಸ್ಟ್ ಡೇಟ್ ಬಂದು ಬ್ಯಾಂಕ್ಗೆ 14-2-2019. ಫ್ರೆಂಡ್ಸ್, ಮೊದಲಿಗೆ ಬೆರಳಚ್ಚುಗಾರರು ಹುದ್ದೆಗಳ ಸಂಖ್ಯೆ ಬಂದು 12. ವೇತನ ಶ್ರೇಣಿ ಬಂದು 21,400 ರೂಪಾಯಿಂದ 42,000ವರೆಗೂ ನಿಮಗೆ ಸ್ಯಾಲ್ರಿ ರೇಂಜ್ ಇರುತ್ತೆ. ಹುದ್ದೆ ಹೆಸರು ಬಂದು ಬೆರಳಚ್ಚುಗಾರರು. ಮತ್ತು ಸಾಮಾನ್ಯ ಅಭ್ಯರ್ಥಿಯಲ್ಲಿ ಜನರಲಲ್ಲಿ 6 ಹುದ್ದೆ, ಮತ್ತು ಪರಿಶಿಷ್ಟ ಜಾತಿ 2, ಪರಿಶಿಷ್ಟ ಪಂಗಡ 1, ಮತ್ತು 2A 1, 3A 1 ಮತ್ತು 3B 1. Total ಬಂದು 12 ಹುದ್ದೆಗಳು. ಅದಾದಮೇಲೆ ಬೆರಳಚ್ಚು ನಕಲುಗಾರರು ಹುದ್ದೆಗಳ ಸಂಖ್ಯೆ ಬಂದು 3. ವೇತನ ಶ್ರೇಣಿ ಬಂದು 21,400 ರೂಪಾಯಿಂದ 42,000ವರೆಗೂ ನಿಮಗೆ ವೇತನ ಶ್ರೇಣಿ ಕೊಡ್ತಾರೆ. ಅದಾದಮೇಲೆ ಸಾಮಾನ್ಯ ಅಭ್ಯರ್ಥಿಗೆ 2 ಹುದ್ದೆ ಮತ್ತು ಪ್ರವರ್ಗ 3Bಯಲ್ಲಿ 1 ಹುದ್ದೆ, ಟೋಟಲ್ ಬಂದು 3 ಹುದ್ದೆ. ಅದಾದಮೇಲೆ ಮೂರನೇ ಹುದ್ದೆ ಬಂದು ಸಿಪಾಯಿ ಹುದ್ದೆಗಳು. ಇದರಲ್ಲಿ 13 ಹುದ್ದೆಗಳು ಬಂದಿದೆ. ವೇತನ ಶ್ರೇಣಿ 17,000ದಿಂದ ನಿಮಗೆ 28,950 ರೂಪಾಯಿವರೆಗೂ ನಿಮಗೆ ಸ್ಯಾಲ್ರಿ ರೇಂಜ್ ಇರುತ್ತೆ. ಇದರಲ್ಲಿ ಹುದ್ದೆಗಳ ವರ್ಗೀಕರಣ ಬಂದು ಸಾಮಾನ್ಯ ಅಭ್ಯರ್ಥಿಗಳಿಗೆ 7 ಹುದ್ದೆ ಮತ್ತು ಪರಿಶಿಷ್ಟ ಜಾತಿ 2 ಮತ್ತು ಪ್ರವರ್ಗ 1 1 ಮತ್ತು 2A 1 ಮತ್ತು 3A 1 ಮತ್ತು 3Bಯಲ್ಲಿ 1. ಟೋಟಲ್ ಬಂದು ನಿಮಗೆ 13 ಹುದ್ದೆಗಳು ಬಂದಿದೆ. ಅದಾದಮೇಲೆ ವಿದ್ಯಾರ್ಹತೆ ಏನಿರಬೇಕು, ಎಜುಕೇಷ್ನಲ್ ಕ್ವಾಲಿಫಿಕೇಷನ್ನು. ಮೊದಲಿಗೆ ಬೆರಳಚ್ಚುಗಾರರಿಗೆ SSLC ಪರೀಕ್ಷೆಯಲ್ಲಿ ಪಾಸ್ ಆಗಿರಬೇಕು. ಅದ್ರ ಜೊತೆಗೆ ಮತ್ತು ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷೆ ಮಂಡಳಿಯಲ್ಲಿ ನಡೆಸುವ ಹಿರಿಯ ಕನ್ನಡ ಮತ್ತು ಆಂಗ್ಲ ಬೆರಳಚ್ಚು ಪರೀಕ್ಷೆಯಲ್ಲಿ ಪಾಸಾಗಿದ್ದರೆ ನೀವು ಬೆರಳಚ್ಚುಗಾರರಿಗೆ ಅಪ್ಲೈ ಮಾಡಬಹುದು. ಅದಾದಮೇಲೆ ಎರಡನೇ ಹುದ್ದೆ ಬಂದು ಬೆರಳಚ್ಚು ನಕಲುಗಾರರಿಗೆ SSLC pass ಆಗಿರಬೇಕು. ಅದ್ರ ಜೊತೆಗೆ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷೆ ಮಂಡಳಿ ನಡೆಸುವ ಕಿರಿಯ ಕನ್ನಡ ಮತ್ತು ಆಂಗ್ಲ ಬೆರಳಚ್ಚು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು. ಸಿಪಾಯಿ ಹುದ್ದೆಗೆ 7ನೇ ತರಗತಿ ಪಾಸಾಗಿದ್ದರೆ ಸಾಕು. ಅದ್ರ ಜೊತೆಗೆ ಕನ್ನಡ ಓದಲು ಮತ್ತು ಬರೆಯಲು ಬರಬೇಕಾಗತ್ತೆ. ಅದಾದಮೇಲೆ ವಯೋಮಿತಿ ಏಜ್ ಲಿಮಿಟ್ ಬಂದು ಸಾಮಾನ್ಯ ಅವ್ರಿಗೆ ಮಿನಿಮಮ್ ಬಂದು ಕನಿಷ್ಠ 18 ವರ್ಷ, ಸಾಮಾನ್ಯ ವರ್ಗ ಅವ್ರಿಗೆ 35 ಗರಿಷ್ಠ. ಮತ್ತು ಪ್ರವರ್ಗ 2A, 2B, 3A, 3B ಅವ್ರಿಗೆ 38 ವರ್ಷ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರವರ್ಗ ಅವ್ರಿಗೆ 41, 40 ವರ್ಷ ಗರಿಷ್ಠ. ಅದಾದಮೇಲೆ ಅಪ್ಲಿಕೇಶನ್ ಫೀಸ್ ಬಂದು ಸಾಮಾನ್ಯ ವರ್ಗ ಅಭ್ಯರ್ಥಿಗಳಿಗೆ 300 ರೂಪಾಯಿ ಇರುತ್ತೆ ಅಪ್ಲಿಕೇಶನ್ ಫೀಸು. ಮತ್ತು ಪ್ರವರ್ಗ 2A, 2B, 3A, 3B ಅವ್ರಿಗೆ 150 ರೂಪಾಯಿ ಇರುತ್ತೆ. ಮತ್ತು SC, ST ಪ್ರವರ್ಗ 1 ಅಂಗವಿಕಲ ಅವ್ರಿಗೆ ಶುಲ್ಕ ಇರಲ್ಲ, ಅಪ್ಲಿಕೇಶನ್ ಫೀಸು ಫ್ರೀ ಇರುತ್ತೆ. ಅದಾದಮೇಲೆ ಆಲ್ರೆಡಿ ನನ್ನ ವೆಬ್ಸೈಟ್ ಲಿಂಕ್ ಹೇಳಿದ್ದೀನಿ, ಯಾರು ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡಿ. ಈ Notification ಮತ್ತು ಅಪ್ಲೈ ಮಾಡುವ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾರು ಇಂಟ್ರೆಸ್ಟ್ ಇದ್ದೀರಾ, ಕ್ಲೋಸ್ ಆಗೋ ಡೇಟ್ ಮುಂಚೆ ನೀವು ಅಪ್ಲೈ ಮಾಡಿ. ಫ್ರೆಂಡ್ಸ್, ಏನಾದರೂ ವೀಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.